ಪುರುಷ ಅಂದ್ರೆ ಪುರುಷನ ಅಸ್ತಿತ್ವ ಇರೋದು ಎಲ್ಲಿ? ಒಬ್ಬ ಪುರುಷ ತಂದೆ ಅನ್ನಿಸ್ಕೊಂಡಾಗ ಮಾತ್ರ ಅವನು ನಿಜವಾದ ಪುರುಷ ಆಗ್ತಾನೆ. ಆ ತಂದೆಯ ಅಸ್ತಿತ್ವ ಇರೋದು ಹೆಣ್ಣು ಮಗಳೊಬ್ಬಳ ತೋಲ್ಬೆರಳಿನಲ್ಲಿ ಅಂತ ಸಮಾಜ ಒಪ್ಕೊಂಡಿದೆ. ಯಾಕೆ ಅಂತ ಕೇಳಿದ್ರೆ, ಯಾವ ತಾಯಿ ತೋಲ್ಬೆರಳಿನಲ್ಲಿ ಇವಳೇ ನಿನ್ ತಂದೆ ಅಂತ ತೋರಿಸ್ತಾಳೋ ಅವನನ್ನೇ ಮಗು ತಾಯಿ ಅಂತ ತಂದೆ ಅಂತ ಒಪ್ಕೊಳ್ಳುತ್ತೆ. ಹಾಗಾಗಿ ತಂದೆಯ ಅಸ್ತಿತ್ವ ಇರೋದು ಹೆಣ್ಣು ಮಕ್ಕಳ ತೋಳ್ಬೆರಳಿನಲ್ಲಿ. ನಿಜವಾದ ಪುರುಷ ಪ್ರಧಾನ ಸಮಾಜ ಯಾವುದು ಅಂತ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಮ್ಮಲ್ಲಿರುವ ಚಿಂತನೆಗಳು ಬದಲಾದಾಗ ಮಾತ್ರ ನೈಜವಾಗಿರ್ತಕ್ಕಂಥ ಸ್ತ್ರೀ ಸಮಾಜ ಹುಟ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ನಾನು ಯಾಕೆ ಯಾವುದೇ ಸಾಧಕಿ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಿಲ್ಲ? ಬಹುಶಃ ಮಹಿಳಾ ದಿನಾಚರಣೆ ಅಂದ್ರೆ ಎಲ್ಲರಿಗೂ ಒಂದು ಕಲ್ಪನೆ ಇರುತ್ತೆ, ಸಾಧಕ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ಬೇಕು, ತುಂಬಾ ಅಚೀವ್ ಮಾಡಿರೋರ್ ಬಗ್ಗೆ ಮಾತನಾಡ್ಬೇಕು ಅಂತ. ಅಕ್ಕ ತುಂಬಾ ಚೆನ್ನಾಗಿ ಅದನ್ನ ಮಾತನಾಡಿದ್ರು. ನಾನು ಯಾಕೆ ಮಾತನಾಡೋದಿಲ್ಲ ಅಂತಂದ್ರೆ, ಸಾಧನೆ ಅಂತಂದ್ರೆ ಯಾವುದೇ ಒಂದು ಫೀಲ್ಡ್ ನಲ್ಲಿ ಇನ್ನಿಲ್ಲದ ಹಾಗೆ ಸಾಧಿಸೋದಲ್ಲ, ಅಥವಾ ತುಂಬಾ ಹಣ ಗಳಿಸೋದಲ್ಲ, ತುಂಬಾ ಕೀರ್ತಿ ಗಳಿಸೋದಲ್ಲ. ಸಾಧನೆ ಅಂತಂದ್ರೆ ಮನಸ್ಸಿನ ಆತ್ಮತೃಪ್ತಿಯನ್ನ ಸಾಧಿಸೋದು. ಯಾವ ಹೆಣ್ಮಗಳು ಆತ್ಮತೃಪ್ತಿಯಿಂದ ಬದುಕ್ತಾಳೋ ಅದೇ ನಿಜವಾದ ಸಾಧನೆ. ಆ ಸಾಧನೆಯನ್ನ ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹೆಣ್ಣು ಎಷ್ಟು ಅದ್ಭುತ ಅಂತಂದ್ರೆ ಈ ಇಡೀ ಪ್ರಕೃತಿಗೆ ಒಂದ್ ಕಲ್ಪನೆ ಕೊಟ್ಟಿದ್ದೆ ಹೆಣ್ಣು. ನಮ್ಗೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಈ ಮಕ್ಕಳಿಗೆ ಊಟ ಮಾಡಿಸುವಾಗ ಚಂದಮಾಮನ್ ತೋರ್ಸಿ ಊಟ ಮಾಡಿಸ್ತಾರೆ. ಈಗೆಲ್ಲ ಹೆಣ್ಮಕ್ಳೆಲ್ಲ ಈಗೆಲ್ಲ ಸೀರಿಯಲ್ ಸಾಂಗ್ ಹಾಕಿಸ್ಬಿಟ್ಟು ಊಟ ಮಾಡಿಸ್ತಾರೆ. ನಮ್ಮಲ್ಲೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ನೋಡಿ ಚಂದಮಾಮ ಬಂದ ಊಟ ಮಾಡು ಅಂತ ತೋರ್ಸೋರು. ಈಗ ಹಾಗಲ್ಲ, ಅಗ್ನಿಸಾಕ್ಷಿ ಧಾರಾವಾಹಿ ಚಂದ್ರಿಕ ಬಂದು ಊಟ ಮಾಡು ಅಂತ ತೋರಿಸ್ತಾರೆ. ಪರಿಸ್ಥಿತಿ ಬದಲಾಗಿದೆ. ಆದ್ರೆ ಈ ಪ್ರಕೃತಿಯ ಕೆಲವೊಂದಷ್ಟು ಅಂಶಗಳಿಗೆ ಹೇಗೆ ಹೆಣ್ಮಗಳು ಒಂದು ಸಾಥ್ ಕೊಡ್ತಾಳೆ ಅಂತ ಚಂದಮಾಮ ಅನ್ನುವ ಕಲ್ಪನೆ. ಹೇಗೆ ಚಂದ್ರ ಮಾಮ ಆಗ್ತಾನೆ? ನಾವ್ ಯಾವತ್ತೂ ಯೋಚನೆ ಮಾಡ್ಲಿಲ್ಲ. ನಾವು ಸೂರ್ಯನ ಸೂರ್ಯ ಮಾಮ ಅಂತ ಕರೆಯೋದಿಲ್ಲ, ನಕ್ಷತ್ರಗಳನ್ನ ನಕ್ಷತ್ರ ಮಾಮ ಅಂತ ಕರೆಯೋದಿಲ್ಲ. ಆದ್ರೆ ಚಂದ್ರನ್ ಮಾತ್ರ ಯಾಕೆ ನಾವು ಮಾಮ ಅಂತ ಕರಿತೇವೆ ಅನ್ನೋ ಪ್ರಶ್ನೆಯನ್ನ ನಾವು ಹುಡ್ಕೊಳ್ತಾ ಹೋದಾಗ ಒಬ್ಬ ತಾಯಿ ಎಷ್ಟು ಚೆನ್ನಾಗಿ ಪುರಾಣಗಳನ್ನ ಕಲ್ಪನೆಗಳನ್ನ ಹಬ್ಬಿಸ್ತಾಳೆ ನೋಡಿ. ಚಂದ್ರ ಯಾರು ಅಂತ ಕೇಳಿದ್ರೆ ಸಮುದ್ರ ಮಥನದ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥವನು. ಶ್ರೀಲಕ್ಷ್ಮಿಯ ಬೆನ್ನಿಗೆ ಹುಟ್ಟಿದ ಚಂದ್ರ. ಚಂದ್ರನ ಉತ್ಪತ್ತಿ ಆಗೋ ಸಮುದ್ರ ಮಥನದ ಕಾಲಘಟ್ಟದಲ್ಲಿ. ಲಕ್ಷ್ಮಿ ಅಂದ್ರೆ ವಿಷ್ಣುವಿನ ಹೆಂಡತಿ. ವಿಷ್ಣು ಯಾವಾಗ ಈ ಭೂಮಿಗೆ ಭೂಮಂಡಲಕ್ಕೆ ಅಧಿಪತಿ ಆಗ್ತಾನೆ, ತಂದೆ ಆಗ್ತಾನೆ, ಅವನ ಹೆಂಡತಿ ಲಕ್ಷ್ಮಿ ತಾಯಿ ಆಗ್ತಾಳೆ ಅಂತ. ಲಕ್ಷ್ಮಿಯ ಓರಗೆಯಲ್ಲಿ ಲಕ್ಷ್ಮಿಯ ಜೊತೆ ಜೊತೆಗೆ ಸಮುದ್ರ ಮಥನದಲ್ಲಿ ಹುಟ್ಟಿದ ಕಾರಣಕ್ಕೆ ಚಂದ್ರ ಅಂದ್ರೆ ತಾಯಿಯ ತಮ್ಮ ಆಗ್ತಾನೆ. ಅಂದ್ರೆ ಚಂದ್ರ ನಮ್ಮ ಸೋದರ ಮಾವ ಆಗ್ತಾನೆ ಅನ್ನೋ ಕಲ್ಪನೆಯನ್ನ ಚಿಕ್ಕ ಮಗು ಊಟ ಮಾಡುವಾಗ ಹೇಳಿಸ್ತಾಳಲ್ಲ, ಅದು ನಿಜವಾದ ತಾಯಿಯ ಜ್ಞಾನ. ನಾವು ಪ್ರಕೃತಿಯನ್ನ ಕಾಣುವ ಪರಿಕಲ್ಪನೆಗಳು ಅದಾಗಬೇಕಿದೆ. ನಮಗೆ ನಿಜವಾದ ಬದಲಾವಣೆ ಯಾವ್ದಾಗಬೇಕು ಅಂದ್ರೆ ನಮ್ಮ ಸುತ್ತಲಿನ ವಾತಾವರಣವನ್ನು ಅರ್ಥ ಮಾಡ್ಕೊಳ್ಳೋದು. ಅದಕ್ಕೆ ಹಿರಿಯರು ತುಂಬಾ ಚೆನ್ನಾಗಿ ಹೇಳಿರುವಂತಹದ್ದು, ತಾಯಿಯೇ ಮೊದಲನೇ ಗುರು ಅಂತ. ಯಾವ್ದು ಗುರು? ನಮಗೆ rhymes Johnny Johnny yes papa rhymes ಅನ್ನ ಬಾಯ್ ಮಾಡ್ಸೋದಲ್ಲ ತಾಯಿ ಕೆಲಸ, ಅದನ್ನ ಟೀಚರ್ಗಳು ಮಾಡ್ತಾರೆ.
ಅದು ತಾಯಿಯ ಕೆಲಸ ಯಾವುದು ಅಂತ ಕೇಳಿದ್ರೆ ನಮ್ಮ ಮಕ್ಕಳನ್ನ ಸಮಾಜಮುಖಿಗಳಾಗಿ ಬೆಳೆಸುವಂತದ್ದು. ನಮಗೆಲ್ಲ ಚೆನ್ನಾಗ್ ಗೊತ್ತು, ಚೆನ್ನಭೈರಾದೇವಿ ಅಂತ ನೀವೊಬ್ಬರ ರಾಣಿಯ ಕಥೆಯನ್ನು ಕೇಳಿರ್ಬೋದು. ಬಹುಶಃ ಚೆನ್ನಭೈರಾದೇವಿ ಅಂದ್ರೆ ಅವಳ ಬಗ್ಗೆ ಗೊತ್ತಾಗ್ಲಿಕ್ಕಿಲ್ಲ. ಅವಳನ್ನ ಪೋರ್ಚುಗೀಸರು ಪೆಪ್ಪರ್ ಕ್ವೀನ್ ಅಂತ ಕರೀತಾರೆ. ಅಂದ್ರೆ ಪೆಪ್ಪರ್ ಅಂದ್ರೆ ನೀವು ಕಾಳು ಮೆಣಸುಗಳನ್ನ ಸರಬರಾಜು ಮಾಡ್ತಕ್ಕಂಥ ಅತ್ಯಂತ ದೊಡ್ಡ ವ್ಯಾಪಾರ ಕೇಂದ್ರವನ್ನ ಚೆನ್ನಭೈರಾದೇವಿ ಆಳ್ವಿಕೆ ಮಾಡ್ತಾ ಇರ್ತಾಳೆ. ಚೆನ್ನಭೈರಾದೇವಿ ಬರೋಬ್ಬರಿ ಐವತ್ತೇಳು ವರ್ಷಗಳ ಕಾಲ ಅವಳು ಸಂಸ್ಥಾನವನ್ನ ಆಳ್ವಿಕೆ ಮಾಡ್ತಾಳೆ. ಎಷ್ಟು ಅದ್ಭುತವಾಗಿ ಆಳ್ವಿಕೆ ಮಾಡಿದ್ಲು ಅಂದ್ರೆ ಇಡೀ ದೇಶದಲ್ಲಿ ಒಬ್ಬ ಹೆಣ್ಮಗಳು ಐವತ್ತೇಳು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ ಇತಿಹಾಸವೇ ಇಲ್ಲ. ಅಂಥದ್ದೊಂದು ಅದ್ಭುತವಾಗಿರ್ತಕ್ಕಂಥ ಆಳ್ವಿಕೆಯನ್ನ ನಮ್ಮ ಕರ್ನಾಟಕದ ಗೋವಾದಿಂದ ಉತ್ತರ ಕರ್ನಾಟಕದ ತನಕದ ಕಾಸರಗೋಡು ಭಾಗದ ತನಕ ಒಬ್ಬ ಹೆಣ್ಮಗಳು ಲೀಡ್ ಮಾಡಿದ್ಲು. ನಮ್ಗೆ ಆಶ್ಚರ್ಯ ಯಾಕಾಗಬೇಕು ಅಂತ ಕೇಳಿದ್ರೆ ಚೆನ್ನಭೈರಾದೇವಿಯ ಬಗ್ಗೆ ಪೋರ್ಚುಗೀಸರು ಅವರ ರೆಕಾರ್ಡ್ ನಲ್ಲಿ ಬರೀತಾರೆ. ಬೇರೆ ಯಾವ್ದೋ ರಾಜ್ಯದ ಬಗ್ಗೆ ಬರೆದಿದ್ರೆ ನಾವು ಆಶ್ಚರ್ಯ ಪಡ್ಬೇಕಾಗಿರ್ಲಿಲ್ಲ. ಚೆನ್ನಭೈರಾದೇವಿಯನ್ನ ಪೋರ್ಚುಗೀಸರು the pepper queen ಅಂತ ಕರೀತಾರೆ. ಪೆಪ್ಪರ್ ಕ್ವೀನ್ ಅಂತ ಕರ್ನಾಟಕದಲ್ಲಿ ಒಬ್ಬ ರಾಣಿ ಇದ್ದಾಳೆ. ಅವಳ ಜೊತೆ ಪೋರ್ಚುಗೀಸರು ಭವಿಷ್ಯದಲ್ಲಿ ಏನಾದ್ರೂ ವ್ಯಾಪಾರ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಬಹಳ ಜಾಗ್ರತೆಯಿಂದ ಅವ್ರು ತುಂಬಾ ನೀಟಾಗಿ ಕೋಟ್ ಮಾಡ್ತಾರೆ. Very carefully, polite and domestically ಅಂತ ಮಾತನಾಡ್ತಾರೆ. ಅಂದ್ರೆ ತುಂಬಾ ಚೆನ್ನಾಗಿ ನಾಟಕೀಯವಾಗಿ ವಿನಮ್ರವಾಗಿ ಅವಳ ಜೊತೆ ವ್ಯವಹಾರವನ್ನ ನಡೆಸೋದನ್ನ ಪೋರ್ಚುಗೀಸರು ಅಭ್ಯಾಸ ಮಾಡ್ಕೊಳ್ಬೇಕು. ಯಾಕೆ ಅಂತ ಕೇಳಿದ್ರೆ ಅತ್ಯಂತ ಡೇಂಜರಸ್ ರಾಣಿ ಒಬ್ಬಳಿದ್ರೆ ಅವಳು ಚೆನ್ನಭೈರಾದೇವಿ ಅಂತ ಕರ್ನಾಟಕದ ಒಬ್ಬ ಹೆಣ್ಮಗಳನ್ನ ಪೋರ್ಚುಗೀಸರು ಬರೀತಾರೆ. ಅವ್ರ ದಾಖಲೆಗಳಲ್ಲಿ ಇವತ್ತಿಗೂ ಕೂಡ ಅದು ಉಲ್ಲೇಖ ಇದೆ. ನಾವು ಯೋಚನೆ ಮಾಡ್ಬೇಕಾಗಿದ್ದು ನಮ್ಮ ಪರಿವ್ಯಾಪ್ತಿ ಹೇಗಿತ್ತು. ನಮ್ಮಲ್ಲಿ ಯಾರು ಕೂಡ ಮನೆಯಲ್ಲಿ ಕುತ್ಕೊಂಡಿರ್ಲಿಲ್ಲ. ನಮಗೆ ತೀರಾ ಇತ್ತೀಚೆಗೆ ಯಾವಾಗಿಂದ ಅಬ್ಬಬ್ಬ ಅಂದ್ರೆ ನಮ್ಮಜ್ಜಿ, ನಮ್ಮ ಕೋಲಜ್ಜಿ ಕಾಲದಿಂದ, ನಮ್ಮ ಮುತ್ತಜ್ಜಿ ಕಾಲದಿಂದ ಒಂದಷ್ಟು ಪರಿಸ್ಥಿತಿಗಳು ಬದಲಾಯ್ತು. ವಿವಾ ವಿಧವೆಯರನ್ನ ತುಂಬಾ ನಿಕೃಷ್ಟವಾಗಿ ನೋಡ್ಲಾಯ್ತು. ಇವತ್ತಿಗೂ ಬಹಳ ಮಂದಿ ನಮ್ಮ ಚಿಂತನೆಯ ವಿರೋಧಿಗಳು ಅದನ್ನೇ ಇಟ್ಕೊಂಡು ನೇತಾಡ್ತಾ ಇರ್ತಾರೆ. ನಮ್ಮಲ್ಲಿ ವರದಕ್ಷಿಣೆ ಇದೆ, ನಮ್ಮಲ್ಲಿ ಸತಿ ಪದ್ಧತಿ ಇತ್ತು, ನಮ್ಮಲ್ಲಿ ಬಾಲ್ಯ ವಿವಾಹ ಇತ್ತು, ನಮ್ಮಲ್ಲಿ ದೇವದಾಸಿ ಪದ್ಧತಿ ಇತ್ತು ಅಂತ. ಬಂಧುಗಳೇ, ಒಂದ್ಸಲ ಯೋಚನೆ ಮಾಡಿ ನೋಡಿ, ನಾವೆಲ್ಲ ವರದಕ್ಷಿಣೆಯ ಬಗ್ಗೆ ಮಾತನಾಡ್ತೇವೆ. ಹೌದದು ಬಹಳ ದೊಡ್ಡ ಪಿಡುಗು. ಆದ್ರೆ ವರದಕ್ಷಿಣೆಗಿಂತ ಮುಂಚೆ ಹೆಣ್ಣಿಗೆ ಮಾತ್ರ ತನ್ನ ಗಂಡನನ್ನ ಆಯ್ಕೆ ಮಾಡ್ಕೊಳ್ಳೋ ಸ್ವಾತಂತ್ರ್ಯ ಇದೆ ಅನ್ನೋದನ್ನ ಸಾಬೀತುಪಡಿಸಿ ಗಂಡಸರನ್ನ ಗಂಡಸರನ್ನ ಸಾಲಾಗಿ ಲೈನಲ್ಲಿ ನಿಲ್ಲಿಸಿ ಒಂದು ಹಾರ ಕೊಟ್ಟು ಹೋಗಿ ನಿನಗೆ ಯಾರಿಷ್ಟನೋ ಅವ್ರನ್ನ ಆಯ್ಕೆ ಮಾಡ್ಕೋ ಅಂತ ಸ್ವಯಂವರದ ಪರಿಕಲ್ಪನೆ ಕೊಟ್ಟಿದ್ದು ಈಗಲ್ಲ, ಈಗೆಲ್ಲ ಬಿಟ್ಟು ಬೇರೆ ಯಾವ ಮನೆಗೂ ಕೊಡ್ಲಿಲ್ಲ ಅಂತ ಹೆಣ್ಣಿನ ಆಯ್ಕೆಗೆ ಅಂಥದ್ದೊಂದು ಮೌಲ್ಯವನ್ನು ಕೊಟ್ಟಿತ್ತು. ಎಲ್ಲಾದ್ರೂ ನೀವು ಇತಿಹಾಸದ ಪುರಾಣದಲ್ಲಿ ಸ್ವಯಂ ವಧು ಅನ್ನುವ ಕಲ್ಪನೆಯನ್ನು ಓದಿದೀರಾ?
ಖಂಡಿತ ಇಲ್ಲ. ಸ್ವಯಂವರ ಅನ್ನುವ ಕಲ್ಪನೆ ನಮ್ಮಲ್ಲಿತ್ತು. ಯಾಕೆ ಅಂತ ಕೇಳಿದ್ರೆ ಹೆಣ್ಣಿಗೆ ಈ ನೆಲ ಅಂಥದ್ದೊಂದು ಶ್ರೇಷ್ಠತೆಯನ್ನು ಕೊಟ್ಟಿತ್ತು, ಅಂಥದ್ದೊಂದು ವಾ ಏನ್ ಆಯ್ಕೆಯ ಸ್ವಾತಂತ್ರ್ಯವನ್ನು ಕೊಟ್ಟಿತ್ತು. ಅದನ್ನು ಇವತ್ತು ನಾವು ಮತ್ತೆ ಗಳಿಸ್ಕೊಳ್ಬೇಕಾಗಿದೆ. ನಮಗೆ ಯಾವುದೋ ಇಲ್ಲದರ ಬಗ್ಗೆ ಸಾಮಾನ್ಯವಾಗಿ ಕೆಲವು ವರ್ಷಗಳ ಹಿಂದೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಕಂಡಕ್ಟರ್ನ ಹಿಂದಿನ ನಾಲ್ಕು ಸೀಟು ಮಹಿಳೆಯರಿಗೆ ಮೀಸಲು ಅನ್ನೋ ಕಾರಣಕ್ಕೆ ಯಾವುದೋ ಒಬ್ಬ ಹುಡುಗ ಮಹಿಳೆಯರ ಸೀಟಲ್ಲಿ ಕೂತಿದ್ದ ಅನ್ನೋ ಕಾರಣಕ್ಕೆ ಒಬ್ಬ ಹೆಣ್ಮಗಳು ಜಬರ್ದಸ್ತ್ ಮಾಡಿ ಏಳ್ ನೀನು ಎದೇಳ್ ನೀನು ಅಂತ ಎಬ್ಸಿರೋ ವಿಡಿಯೋ ಬಹಳಷ್ಟು ವೈರಲ್ ಆಗಿತ್ತು. ನಾವು ಹೋರಾಡ್ಬೇಕಾಗಿರುವಂತದ್ದು ಯಾರೋ ಕೊಟ್ಟ ಮೀಸಲಾದ ಸೀಟಿಗಲ್ಲ, ನಮ್ಮ ಬದುಕಿಗೋಸ್ಕರ, ನಮ್ಮ ಆತ್ಮಶಕ್ತಿಗೋಸ್ಕರ ಅನ್ನೋದನ್ನ ನಮ್ಮ ಹೆಣ್ಣು ಮಕ್ಕಳು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಮ್ಮ ಸಂಸ್ಕೃತಿ ಎಲ್ಲವನ್ನೂ ಹೇಳ್ಕೊಟ್ಟಿತ್ತು, ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ನಾವು. ಯಾಕೆ ಸೋಲ್ತಾ ಇದ್ದೇವೆ? ನಮ್ಮ ತುಂಬಾ ಜನ ಹೇಳ್ತಾರೆ ಸತಿ ಪದ್ಧತಿ ಇತ್ತು, ಪರ್ದಾ ಪದ್ಧತಿ ಇತ್ತು. ಹೌದು, ಯಾಕೆ ಸತಿ ಪದ್ಧತಿ ಬಂತು? ಮೊಘಲರು ಈ ದೇಶದ ಮೇಲೆ ಆಳ್ವಿಕೆ ಮಾಡಿದ ನಂತರ ಹೆಣ್ಮಕ್ಳೇ ದೂರ ಉಳಿದ್ರ ಹೊರತು ಬೇರೆ ಯಾವುದೇ ಕಾರಣಕ್ಕೂ ಅಲ್ಲ. ಯಾವ ತಂದೆ ತಾಯಿ ಅಣ್ಣಂದ್ರು ಕೂಡ ಹೆಣ್ಣು ಮಕ್ಕಳನ್ನ ರಿಸ್ಟ್ರಿಕ್ಷನ್ ಹಾಕಿರ್ಲಿಲ್ಲ, ನೀನ್ ಹೊರಗಡೆ ಹೋಗಬಾರ್ದು ಅಂತ. ದೇವದಾಸಿ ಪದ್ಧತಿಯ ಬಗ್ಗೆ ಬಹಳ ಜನ ಮಾತನಾಡ್ತಾರೆ. ಯಾವ ನಿಜವಾದ ದೇವದಾಸಿ ಪದ್ಧತಿ ಅಂದ್ರೆ, ದೇವದಾಸಿಯರು ಅಂತಂದ್ರೆ ಕೇವಲ ಡಾನ್ಸಿಂಗ್ ಹೆಣ್ಮಕ್ಳಾಗಿರ್ಲಿಲ್ಲ, ಕೇವಲ ನೃತ್ಯ ಮಾಡುವ ಹೆಣ್ಮಕ್ಳಾಗಿರ್ಲಿಲ್ಲ. ದೇವದಾಸಿಯರು ಅಂತಂದ್ರೆ ಅವ್ರು ರಾಜ್ಯಾಡಳಿತವನ್ನ ನೋಡ್ತಾ ಇದ್ರು, ರಾಜರಿಗೆ ಸಲಹೆಗಳನ್ನ ಕೊಡ್ತಾ ಇದ್ರು, ಅವ್ರು ಯುದ್ಧ ಸಂದರ್ಭದಲ್ಲಿ ರಾಜರುಗಳ ಜೊತೆ ಹೋಗ್ತಾ ಇದ್ರು. ದೇವದಾಸಿಯರು ಗೂಢಚಾರಣಿಯರಾಗಿ ಕೂಡ ಕೆಲಸವನ್ನ ಮಾಡ್ತಾ ಇದ್ರಂತೆ. ಹಾಗಾಗಿ ದೇವದಾಸಿ ಪದ್ಧತಿ ಬಂತು. ಇವತ್ತು ನಮ್ಮಲ್ಲಿ ಫಿಲಿಂ ಸ್ಟಾರ್ಗಳನ್ನ ರಾಜ್ಯಸಭಾ ಮೆಂಬರ್ ಮಾಡ್ತಾರೆ, ನಮ್ಗೆಲ್ಲ ಚೆನ್ನಾಗ್ ಗೊತ್ತು, ನಾಮಿನೇಟೆಡ್ ಮೆಂಬರ್ಸ್ ಗಳನ್ನ ಮಾಡ್ತಾರೆ. ಅದೇ ರೀತಿ ಇದ್ದ ಪರಿಕಲ್ಪನೆ ದೇವದಾಸಿ ಕ್ರಮೇಣ ಮನುಷ್ಯನ ಸ್ವಾರ್ಥಕ್ಕೆ ಬಲಿಯಾಗಿ ಅವರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋ ಪದ್ಧತಿ ಬಂತು ಬಿಟ್ಟು, ನಿಜವಾಗ್ಲೂ ಈ ನೆಲದಲ್ಲಿ ಪ್ರಾರಂಭ ಆದ ಯಾವ ಚಿಂತನೆಗಳು ಕೂಡ ಅದು ಹೆಣ್ಣು ಮಕ್ಕಳನ್ನ ತುಳಿಯೋದಕ್ಕೋಸ್ಕರ ಬರ್ಲಿಲ್ಲ. ನಾವು ನಮ್ಮ ನೆಲದ ಚಿಂತನೆಗಳನ್ನ ಅರ್ಥ ಮಾಡ್ಕೊಂಡಾಗ ನಿಜವಾದ ಸಬಲೀಕರಣಕ್ಕೊಂದು ಅರ್ಥ ಬರುತ್ತೆ. ನಮ್ಮ ಸಮಾನತೆ ಸಬಲೀಕರಣಗಳಿಗಿಂತ ಎಲ್ಲವನ್ನ ಮೀರಿ ಒಂದು ಶ್ರೇಷ್ಠತೆಯ ಹಾದಿಯನ್ನು ಒಬ್ಬ ಹೆಣ್ಮಗಳು ಕಾಣಬೇಕಾಗತ್ತೆ. ಆ ಶ್ರೇಷ್ಠತೆಯ ಹಾದಿಗೆ ನಾನು ನೀವುಗಳು ಹೆಜ್ಜೆ ಹಾಕಬೇಕು. ಆ ಹೆಜ್ಜೆಯನ್ನು ನಾವು ನೀವು ಜೊತೆಯಾಗಿ ಹಾಕೋಣ. ಸುಭದ್ರವಾಗಿರ್ತಕ್ಕಂಥ ದೇಶವನ್ನ ಕಟ್ಟೋದಕ್ಕೆ ಒಬ್ಬ ಹೆಣ್ಣು ಮಗಳು ಬಹಳ ದೊಡ್ಡ ಆಸ್ತಿ ಆಗ್ತಾಳೆ. ಆ ಆಸ್ತಿ ಶಕ್ತಿ ಎರಡೂ ಕೂಡ ನಮ್ಮೊಳಗೆ ಮತ್ತೆ ನಮ್ಮ ಆತ್ಮದೊಳಗೆ ಪ್ರತಿಷ್ಠಾಪನೆ ಆಗಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳಿಗೆ ಎರಡು ಪೂರ್ಣ ವಿರಾಮವನ್ನು ನೀಡ್ತೇನೆ. ಅವಕಾಶಕ್ಕಾಗಿ ತುಂಬಾ ಹೃದಯ ಧನ್ಯವಾದಗಳು.